ಹಂಗಂದ್ರೆ ಏನು?
ಏನದು ಹಾಗಂದ್ರೆ ಏನು? ಜೋರಾಗಿ ಹೇಳು. ಡಬ್ಬ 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 ಡಬ್ಬ. What is ಸ್ಕೂಟ್ರಲ್ಲಿ ಕೂತಾಗೆಲ್ಲ ಜೋಶ್ ಬಂದ್ಬಿಡುತ್ತೆ ಗಾಡಿಲಿ.
ಇಲ್ಲ ಸಾಂಗ್ ಹೇಳ್ತಿರ್ತಾನೆ, ಇಲ್ಲ ಕಿರ್ಚ್ತಿರ್ತಾನೆ ಹಿಂಗೆ ಏನಾದ್ರು.
ಚಿನ್ನ, ಡುಮ್ ಡುಮ್ ಟಾಲ್ ರಾಕ್ ಅಂಡ್ ರೋಲ್ ಹೇಳು.
ಸಾಂಗ್ ಹೇಳು,
ಹಾ, ರಾಕೆಟ್ ರೋಲ್ ಹೇಳ.
ಜೋರಾಗಿ ಹೇಳ್ಬೇಕು.
ರಾಕೆಟ್ ರೋಲ್ ಹೇಳು.
<laughs>
ಆ ಸ್ನೇಹಿತರೆ, welcome back to our Kannada YouTube channel. ನೋಡಿ ಸ್ವಾಮಿ ನಾವಿರೋದು ಹೀಗೆ. ನಾನಿವತ್ತು ನಿಮ್ಮನ್ನು ಕರ್ಕೊಂಬಂದಿರೋದು ನಮ್ಮ ಬೇಲೂರಿನಿಂದ ಸುಮಾರು ಒಂದು ಇಪ್ಪತ್ತೈದು ಕಿಲೋಮೀಟರ್ ದೂರ ಇರುವಂತ ವಾಟೆಹೊಳೆ ಡ್ಯಾಮ್, ವಾಟೆಹೊಳೆ ಜಲಾಶಯ ಅನ್ನೋ ಒಂದು ಊರಿಗೆ ಕರ್ಕೊಂಬಂದಿದ್ದೀವಿ.
ವಾಟರ್ ಫಾಲ್. ಹಾ ಹ್ಮ್ ಆಯ್ತು, ತಗೊಳ್ಳೋಣ ತಗೋ.
ವಾಟೆಹೊಳೆ ಡ್ಯಾಮ್ ನೀವೀಗೇನು ನನ್ನ ಬ್ಯಾಕ್ಗ್ರೌಂಡಲ್ಲಿ ನೋಡ್ತಾ ಇದೀರಲ್ಲ, ಹುಡ್ಕೊಂಡು ಬಂದಿದ್ದೀವಿ. ಇವಾಗ ನೋಡೋಣ ಡ್ಯಾಮ್ ಹೇಗಿದೆ. ಡ್ಯಾಮ್ನ ನೋಡ್ಬೇಕು ಅಂತ ಲಾಸ್ಟ್ ಟೈಮಿಂದ ಎರಡನೇ ಸಲ ಇದು ಬರ್ತಾ ಇರೋದು. ಲಾಸ್ಟ್ ಟೈಮ್ ದಾರಿ ತಪ್ಪಿ ಎಲ್ಲೆಲ್ಲೋ ಹೋಗ್ಬಿಟ್ಟಿದ್ವಿ.
ಅದ್ ಯಾವ್ದೋ ಗದ್ದೆ ಒಳಗಡೆ ಹೋಗಿ ನಿಲ್ಸಿತ್ತು.
ಗೂಗಲಲ್ಲಿ ದಯವಿಟ್ಟು, ಹೌದು, ಗದ್ದೆ ಒಳಗಡೆ ಹೋಗಿ ತೊಗೊಂಡೋಗಿ ನಿಲ್ಲಿಸ್ಬಿಟ್ಟಿತ್ತು ಗೂಗಲ್ ಹುಡ್ಕೊಂಡು.
ಗೂಗಲ್ ಒಳ್ ಗೂಗಲ್ ಅಲ್ಲಿ ಯಾರು ನೋಡ್ಕೊಂಡ್ ಬರ್ಬೇಡಿ, ಮ್ಯಾಪ್ ನೋಡ್ಕೊಂಡು.
ದಯವಿಟ್ಟು ಗೂಗಲ್ ಅಲ್ಲಿ ಹುಡ್ಕೊಂಡ್ ಬರಬೇಡಿ, ಇಲ್ಲಿ ಕೇಳ್ಕೊಂಡ್ ಕೇಳ್ಕೊಂಡ್ ಬಂದ್ರೆ ಯಾರಾದ್ರೂ ದಾರಿ ತೋರಿಸ್ತಾರೆ.
ಆ ಹೇಳ್ತಾರೆ ಯಾರು.
ಇಲ್ಲಿಂದ ಆಲೂರು ಸುಮಾರು ಹದಿನಾರು ಕಿಲೋಮೀಟರ್ ಅಷ್ಟೇ. ನೀವು ಬೇಲೂರಿಂದ ಬೇಲೂರು ಸೈಡಿಂದ ಬರ್ತಾ ಇದ್ದೀರಿ ಅಂದ್ರೆ ಮದಘಟ್ಟ ಅಂತ ಹೇಳಿ ಊರು ಕೇಳಿದ್ರೆ ಮದಘಟ್ಟದಿಂದ ಒಂದು ಫೈವ್ ಕಿಲೋಮೀಟರ್ಸ್ ಅಷ್ಟೇ.
ಹ್ಮ್
ಅಥವಾ ಈ ಕಡೆಯಿಂದ ಆಲೂರಿಂದ ಬರ್ತಾ ಇದ್ದೀರಿ ಅಂದ್ರೆ ಇಲ್ಲಿಂದನೂ ಕೇಳ್ಬೋದು. ನೋಡಿ, ಬೋಬೋ ರೆಡಿ ಆಗ್ಬಿಟ್ಟಿದ್ದಾನೆ. ಬನ್ನಿ, ನಿಮ್ಗೆ ಡ್ಯಾಮ್ಗೆ ಎಂಟ್ರೆನ್ಸ್ ಆ ಕಡೆ ಒಂದಿದೆ, ಇನ್ ಮುಂದೆ ಈ ಕಡೆ ಒಂದಿದೆ. ಯಾವ ಕಡೆ ಹೋಗೋದು ಅಂತ ಗೊತ್ತಿಲ್ಲ. ಈಗ ಗೇಟ್ ಕ್ಲೋಸ್ ಆಗಿತ್ತು. ನೋಡೋಣ ಹೆಂಗಿದೆ ಎಕ್ಸ್ಪೀರಿಯನ್ಸ್ ಅಂತ ನಾನು ನಿಮ್ಗೆ ಹೇಳ್ತೀನಿ, ಬನ್ನಿ. ಡ್ಯಾಮ್ ಮುಂದೆನೇ ನಿಂತ್ಕೊಂಡು ತೆಗೆಸ್ಕೊಂಡು.
ಹಾಯ್ ಮೌರ್ಯ,
ಹಾಯ್ ಮಾಡ ಚೆನ್ನ,
ಮೌರ್ಯ
ಲವ್ ಹಾಯ್ ಮಾಡ ಹಿಂಗೆ.
ಹಾಯ್.
ಬುಬ್ಬು ಹಾಯ್.
<laughs>
ಫ್ಲೈಯಿಂಗ್ ಕಿಸ್ ಕೊಡು, ಫ್ಲೈಯಿಂಗ್ ಕಿಸ್ ಕೈಯಲ್ಲಿ. ಆಗ್ತಾ ಇದೆಯಾ? ಅಲ್ಲಿ ನೀರು ಬೀಳ್ತಾ ಇದೆ ನೋಡಲ್ಲಿ. ಅಲ್ಲಿ ಮೇಲಿಂದ ಬೀಳ್ತಾ ಇಲ್ಲ ಮಗನೇ, ನೀರನ್ನ ಅಲ್ಲಿಂದ ಬಿಟ್ಟಿಲ್ಲ. ನಾವು ಮೇಲೆ ಹೋಗಿ ನೋಡೋಣ ಡ್ಯಾಮ್ ಹೇಗಿದೆ ಅಂತ, ಓಕೆನಾ?
ಮೌರ್
ಅವ್ನು ನೀರು ನೋಡ್ಬೇಕಂತ. ಯಾವ್ದು ಮಾವರಿ ಇಲ್ಲಿ ನೋಡ, ಇಲ್ಲಿ ಮಮ್ಮಿ ಮಮ್ಮಿ ನೋಡು ಒಂದ್ಸಲ. ನಾನು ನೀಯೇ ನೋಡ್ಬೇಕು, ನಾನು ನೀಯೇ ನೋಡ್ಬೇಕು, ನೀಯೇ ನೋಡ್ಬೇಕು, ನೀಯೇ ನೀಯೇ.
ನೀಯೇ ನೋಡ್ಬೇಕು ಚಿನ್ನಿ. <laughs>
ಸೀದಾ ವಾಟೆಹೊಳೆ ಬಿಕ್ಕೋಡಿಗೆ ಹೋಗುತ್ತೆ, ಬಿಕ್ಕೋಡ್ ಗಾಡಿ ಇದರಿಂದ ಬರುತ್ತೆ, ಬೇಲೂರಿಂದ ಬರುತ್ತೆ.
ಬಸ್ ಕೂಡ ಇದೆ ಇಲ್ಲಿ.
ಬೇಲೂರು ಬಸ್ ಸ್ಟ್ಯಾಂಡ್ ಅಲ್ಲಿ ವಾಟೆಹೊಳೆ ಬಿಕ್ಕೋಡು ಅಂತಾನೆ ಬೋರ್ಡ್ ಇರುತ್ತೆ, ಅಲ್ಲಿಂದ ಬಂದವರು ಬರ್ಬೋದು.
ಹಾ ಹಾ ಹ್ಮ್
ನೋಡಲ್ಲಿ ಹೋಗ್ತಾ ಇದೆ. ಈ ಕಡೆ ಆಲೂರಿಗೆ ಹೋಗುತ್ತೆ. ಆಲೂರು ಜಸ್ಟ್ ಫಿಫ್ಟೀನ್ ಕಿಲೋಮೀಟರ್ ಅಷ್ಟೇ.
ಅದೇ ನೋಡಿ, ಇಲ್ಲಿ ಮೇನ್ ಗೇಟ್ ಎರಡು ಕ್ಲೋಸ್ ಮಾಡಿದ್ದಾರೆ.
ಮೇನ್ ಗೇಟ್ ಎರಡು
ಹಾಗಾಗಿ ಇಲ್ಲೊಂದು ದಾರಿ ಇದೆ. ಸೊ <laughs>
ಕಳ್ಳ ಮಾರ್ಗ, ಕಳ್ಳ ಮಾರ್ಗ, ಕಳ್ಳ ಗಿಂಡಿ.
ನಿಧಾನ. ಹಾಂ, ನೋಡೋಣ, ಇಲ್ಲೇ ಹೋಗೋಣ, ಮತ್ತೆ ಬಂದದ್ದು ವೇಸ್ಟ್ ಆಗುತ್ತೆ.
ಬನ್ನಿ, ಕಳ್ಳ ಮಾರ್ಗದ ಕಳ್ಳ ಕಿಂಡಿ ಕಿಂಡಿ ನುಸ್ಕೊಂಡು ಕರ್ಕೊಂಡು ಹೋಗ್ತೀನಿ.
ಮೌರ್ಯ
ಪೀಲು ನುಸಿತಾ ಇದ್ದಾಳೆ ಈಗ. ಇಲ್ಲೊಂದು ತಂತಿ ಬಲಿ ಇಲ್ಲಿ ತನಕ ಬಂದು ಹಾಗೆ ಹೋಗೋದು ಅಂದರೆ, ಹಾಂ ಹೌದು, ಎರಡನೇ ಸಲ.
ಹಾಗೆ ಹೋಗೋಣ. ಸೆಕೆಂಡ್ ಟೈಮ್ ಬಂದಿರೋದು ಇಲ್ಲಿಗೆ, ಅಂದ್ರೆ ಬೇರೆ ಫಸ್ಟ್ ಟೈಮ್.
ಎಲ್ಲಾದರೂ ಸರಿ ದಾರಿ ಹುಡ್ಕೋ ಹೋಗೋಕ್ಕೆ. ಓ ಅಲ್ಲಿ ಫೆನ್ಸಿಂಗ್ ಇದೆ ಅನ್ಸುತ್ತೆ.
ಹಾ, ಮತ್ತೆ ಬಿಡ್ತಾರಾ?
ಏ ಇದ್ಕೋ, ನಾನು ನೋಡ್ಕೊ ಬರ್ತೀನಿ ಪೀಲು. ಪಾಪು ಇಡು, ಇಲ್ಲೇ ಇರು ಮಗನ. ಅಲ್ಲಿ ಫೆನ್ಸಿಂಗ್ ಹಾಕಿದ್ದಾರೆ, ನಾನು ನೋಡ್ಕೊ ಬರ್ತೀನಿ ಫಸ್ಟ್ ಜಾಗ ಹೋಗೋಕ್ಕಾಗುತ್ತಾ ಅಂತ. ಮತ್ತು ಪಾಪು ಕರ್ಕೊಂಡು ಅಲ್ಲೆಲ್ಲ ಹೋಗೋಕ್ಕಾಗಲ್ಲ ಅದಕ್ಕೆ. ಇದು second time, actually first time ನಾವು ಮಂಜರಾಬಾದ್ ಫೋರ್ಟಿಗೆ ಹೋಗ್ತಿದ್ದು. ಮಂಜರಾಬಾದ್ ಫೋರ್ಟಿಗೆ ನೋಡೋಕೆ ಹೋಗ್ತ ಟೈಮಲ್ಲಿ ವಾಟೆಹೊಳೆ ಡ್ಯಾಮ್ ನೋಡಬೇಕು, ಇಲ್ಲಿ ಲೊಕೇಶನ್ ತೋರಿಸ್ತು, ಅವಾಗ ಬಂದಿದ್ವಿ. ಅದು ನೀವು ವಾಟೆಹೊಳೆ ಡ್ಯಾಮ್ ಅಂತ ಆ್ಯಕ್ಚುಲಿ ಹಾಕ್ಬಿಟ್ರೆ ಅದು ಯಾವುದೋ ಪ್ಲೇಸಿಗೆ ಕರ್ಕೊಂಡೋಗಿ ನಿಲ್ಲಿಸ್ಬಿಡುತ್ತೆ. ಸೊ ಅಲ್ಲಂತೂ ಹೋಗೋಕ್ಕೆ ಆಗಲ್ಲ, ಇಲ್ಲಾದರೂ ಹೋಗ್ಬೋದಾ ನೋಡೋಣ. ಅಟ್ಲೀಸ್ಟ್ ಇಲ್ಲಿ ಹೋಗೋಕ್ಕಾಗದ್ರೆ ಹೋಗೋಣ. ಓ ಇಲ್ಲೇ ಎಲ್ಲ ಕ್ಲೋಸ್ ಮಾಡಿದ್ದಾರೆ, ಅಲ್ಲಿ ಬಂದು ನುಸ್ಕೊಂಡು ಹೋಗಬೇಕು. ಅದ್ರ ಮೇಲೆ ಆ ಕಡೆಯಿಂದ ಬರ್ಬೋದು, ಈ ಕಡೆಯಿಂದ ಬರೋಕ್ಕಾಗಲ್ಲ. ಆ ಕಡೆಯಿಂದ ಬಂದು ನುಸ್ಕೊಂಡು ಹೋಗ್ಬೇಕು. ಓ ಆಗಲ್ಲ, ಅಲ್ಲೇ ಇರು. ಅಲ್ಲಿ ನೋಡಿ, ಇಲ್ಲಿ ಡ್ಯಾಮ್ ತೋರಿಸ್ತೀನಿ ನಾನು ನಿಮಗೆ. ಇಲ್ಲಿ ಹೋಗೋಕ್ಕಾಗಲ್ಲ, ಕ್ಲೋಸ್ ಮಾಡಿದ್ದಾರೆ, ಅಲ್ಲೇ ನುಸ್ಕೊಂಡು ಹೋಗ್ಬೇಕು. ಫೆನ್ಸಿಂಗ್ ಹಾಕಿದ್ದಾರೆ ಪಿಲು, ಹೋಗೋಕ್ಕಾಗಲ್ಲ, ಏನು ಮಾಡೋಂಗಿಲ್ಲ, ಅಲ್ಲೇ ನುಸಿಬೇಕು.
ಅದಕ್ಕೆ ನಾನು ಹೇಳಿದ್ದು ಅಲ್ಲಿ ಗೇಟ್ ಇದೆಯಲ್ಲ, ಅಲ್ಲೇ ಹೋಗಿ.
ಹಾಂ, ಅಲ್ಲಿ ಫೆನ್ಸಿಂಗ್ ಹತ್ರ ಅಲ್ಲೇ ನುಸ್ಬಿಡೋಣ, ಏನಾದರೂ ಮಾಡಿ. ಬಂದಿರೋದಕ್ಕೆ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳಂಗಿಲ್ಲ, ನುಸಿಲೇಬೇಕು. ಏನು ಬೋಬೋ, ನುಸಿಲೇಬೇಕಾ?
ಅವ್ನು ಇಲ್ಲೇ ಮಮ್ಮ ವಿಡಿಯೋ ಮಾಡು ಮಮ್ಮ ಅಂತಿದ್ದಾನೆ.
ಬೋಬೋ ನುಸಿಲೇಬೇಕಾ? ಏನಂತ
ಮಮ್ಮ ವಿಡಿಯೋ ಮಾಡು ಮಮ್ಮ ಇಲ್ಲಿ ಅಂತ.
ವಿಡಿಯೋ ಏನಕ್ಕೆ ಮಗನ ಇಲ್ಲಿಗೆ? ಏನಕ್ಕೆ ಮಗನ?
ಏನಿದೆ,
ಏನಿದೆ ಅಲ್ಲಿ? ಏನಿದೆ ಬಂಗಾರ?
ನಂಗೆ ಗೊತ್ತಿತ್ತು ಇಲ್ಲ ಆಗಲ್ಲ ಅಂತ. ನಾನು ಅದಕ್ಕೆ ಹೇಳಿದ್ದು ಗೇಟ್ ಹತ್ರ ಹೋಗೋಣ ಹೋಗೋಣ ಅಂತ, ಅಲ್ಲೇ ಹೋಗ್ಬೇಕಂತ.
ಸೊ ನಾವು ಒಂದು ಪ್ರಯತ್ನ ಪಡ್ಬೇಕು ತಾನೆ ಡ್ಯಾಮ್ ಮೇಲೆ ಹೋಗೋಕ್ಕೆ.
ಓಕೆ,
ಫೆನ್ಸಿಂಗ್ ಹಾಕಿದ್ದಾರೆ ನೋಡಿ. ನಾವು ಇಲ್ಲೂ ಕನ್ಫ್ಯೂಸ್ ಆಗೋಗ್ಬಿಟ್ವಿ ಈ ಸಲನೂ. ಎರಡು ಗೇಟು ಆ ಕಡೆ ಈ ಕಡೆ ಇದ್ದಾವೆ ಅಂದ್ಕೊಂಡು ಅದನ್ನು ಅಂದ್ಕೊಂಡಿದ್ವಿ. ಮೇನ್ ಎಂಟ್ರೆನ್ಸ್ ಬಂದು ಇಲ್ಲಿ ಸಖತ್ತಾಗಿ ಮಾಡಿದ್ದಾರೆ ಕಣ್ರಿ. ನಾವಲ್ಲಿ ಅವೆರಡು ಚಿಕ್ಕ ಗೇಟ್ಗಳನ್ನ ನೋಡಿ ಅವೇ ಎಂಟ್ರೆನ್ಸ್ ಅಂದ್ಕೊಂಡ್ವಿ, ಯಾರು ಹೇಳೋಕ್ಕಿರ್ಲಿಲ್ಲ. ಕೊನೆಗೆ ಅಲ್ಲೊಬ್ಬರು ದನ ಮೇಯಿಸ್ತಿದ್ರು, ಅಲ್ಲಿ ಒಳಗಡೆ ಹೋಗಿದ್ನಲ್ಲ, ಅಲ್ಲಿ ವೀಡಿಯೋ ಮಾಡಿಲ್ಲ ಪಾಪ. ಅವರು ಹೇಳಿದ್ರು ಮೇಲೆ ಹೋಗಿ ಸಾರ್, ಫುಲ್ ಮೇಲೆ ಅಂತ. ಒಂದು ಹೆಚ್ಚು ಕಡಿಮೆ ಒಂದು ಅರ್ಧ ಮುಕ್ಕಾಲು ಕಿಲೋಮೀಟ್ರ್ ಒಳಗೆ ಬರ್ ಮೇಲೆ ಬರಬೇಕು. ಆ ಕಡೆಯಿಂದ ಯಾವ ಕಡೆಯಿಂದ ನಮ್ಮ ಬೇಲೂರು ಕಡೆಯಿಂದ ಬರೋರಂತೂ ದಯವಿಟ್ಟು ಇಲ್ಲಿ ಈ ಗೇಟು ಕರೆಕ್ಟಾಗಿ ತೋರಿಸ್ತಾ ಇದ್ದೀನಲ್ಲ, ಈ ಗೇಟ್ನ ನೋಡ್ಕೊಂಡು ಬನ್ನಿ ದಯವಿಟ್ಟು. ನಾನಂತೂ ಫುಲ್ಲು ಬಕ್ರ ಆಗೋಗ್ಬಿಟ್ಟೆ, ನೀವು ಬಕ್ರ ಆಗಬೇಡಿ. ಈ ಗೇಟ್ನ ನೋಡ್ಕೊಂಡು ಬನ್ನಿ, ಈ ಗೇಟ್ವರೆಗೂ ಬನ್ನಿ. ಆ ಚಿಕ್ಕ ಗೇಟ್ ಎರಡು ಇದಾವಲ್ಲ ಅವೆಲ್ಲ ಮೇನ್ ಎಂಟ್ರೆನ್ಸು, ಇದು ಗೇಟು. ಬನ್ನಿ ಒಳಗಡೆ ಹೋಗೋಣ ನೋಡೋಣ. ಇಲ್ಲೊಬ್ಬ ಈ ಅಪ್ಪ ಕೂತಿದ್ದಾರೆ, ಏನು ಗೇಟ್ ಓಪ್ ಕ್ಲೋಸ್ ಆಗಿದೆ, ಏನು ಮಾಡ್ತಾರೆ ಗೊತ್ತಿಲ್ಲ. ನೋಡೋಣ ಬಿಡ್ತಾರ ಹೆಂಗೆ ಕೇಳೋಣ ಬನ್ನಿ ಹೋಗೋಣ.
ಯಾರು ಸೆಕ್ಯೂರಿಟಿ ಇಲ್ವಾ?
ನಾವೇನೆ.
ನೀವೇ ಸೆಕ್ಯೂರಿಟಿನ? ಒಳಗಡೆಗೆ ಏನಕ್ಕೆ ಬಿಡ್ತಲ್ಲ?
ಯಾರನ್ನೂ ಡ್ಯಾಮ್ ಮೇಲೆ ಬಿಡ್ತಿಲ್ಲ ನಾನು.
ಹಾಂ, ಬಂದಿದ್ದು ವೇಸ್ಟು. ನೋಡಿ, ಇಲ್ಲೊಬ್ಬ ಅಪ್ಪನ ತೋರಿಸ್ತೀನಿ. ಈ ಅಪ್ಪ ಸೆಕ್ಯೂರಿಟಿ ಅಂತ ಹೇಳ್ತಾನಲ್ಲ, ಈ ಅಪ್ಪನಿಗೆ ದುಡ್ಡು ಕೊಡ್ತೀನಿ ಅಂದರೆ ಮಾತ್ರ ಗೇಟ್ ತೆಗೆಯೋದು. ನೀವು ಯಾರು ಬಂದರೂ ಅಷ್ಟೇ, ಇಲ್ಲಾಂದ್ರೆ ಕ್ಲೋಸೇ ಆಗೋಗಿದೆ, ಯಾರನ್ನೂ ಒಳಗೆ ಬಿಡ್ತಾಯಿಲ್ಲ ಅಂತ ಸುಳ್ಳು ಓಡ್ಬಿಡ್ತಾನೆ ಈ ಅಪ್ಪ. ಈ ಅಪ್ಪನ ಮುಖ ನೋಡ್ಕೊಳ್ಳಿ, ಒಂದ್ಸಲ ತೋರಿಸ್ತೀನಿ ನೋಡಿ. ಇವಾಗ ಅದು ಬಿಡೋದೇ ಇಲ್ಲ ಅಂದ ಪಾರ್ಟಿ ಕೊನೆಗೆ ಓಪನ್ ಮಾಡ್ತಿದ್ದಾನೆ ನೋಡಿ ಈ ಅಪ್ಪನೇ. ಬನ್ನಿ ಬನ್ನಿ ಬನ್ನಿ, ಓಡ್ ಬನ್ನಿ, ಇಬ್ಬರು ಓಡ್ಕೊಂಡು ಬನ್ನಿ. ಗಾಡಿ ಬಿಟ್ಟಿದ್ರೆ ಚೆನ್ನಾಗ್ತಿತ್ತು, ಸ್ಕೂಟಿ ಬಿಟ್ಟಿದ್ರೆ ಸೀದಾ ಇಲ್ಲಿ ತನಕ ಸ್ಕೂಟಿಲಿ ಬಂದುಬಿಡ್ಬೋದಿತ್ತು.
ಹಾ ಹೌದು.
ಗಾಡಿ ಒಳಗಡೆ ಬಿಡಲ್ಲ ಅಂದ ಅಯ್ಯಪ್ಪ. ನನ್ನ ಚಾರ್ಜ್ ಕೊಡಿ, ನನ್ನ ಚಾರ್ಜ್ ಕೊಡಿ.
ಟೈಮ್ ಆಗಿದೆಯಲ್ಲ, ಅದಕ್ಕಾಗಿ ಹೇಳ್ತಿದ್ದಾರೆ ಅನ್ಕೊಂಡೆ.
ಹಾಂ, ಇಲ್ಲ ಟೈಮ್ ಆಗಕ್ಕೇನು.
ಬೆಳಿಗ್ಗೆಯಿಂದನೂ ಬಿಡಲ್ಲ ಅಂತ.
ಹಾಂ, ಬೆಳಿಗ್ಗೆಯಿಂದ ನಾನು ಕೇಳಿದ್ರೆ ಟೈಮಿಂಗ್ಸ್ ಕೇಳಿದ್ರೆ ಅಯ್ಯಪ್ಪ ಟೈಮಿಂಗ್ಸು ಹೇಳ್ತಲ್ಲ. ಹ್ಞೂ ನೋಡಿ ಇಲ್ಲಿ, ವಾವ್, ಸಖತ್ತಾಗಿದೆ ವ್ಯೂ. ಬನ್ನಿ ಬನ್ನಿ, ಇನ್ನೂ ತುಂಬ ದೂರ ಇದೆ ಡ್ಯಾಮ್ ಮೇಲೆ ಹೋಗೋಕ್ಕೆ. ಸೆಲ್ಫಿ ಸ್ಟಿಕ್ಕು ಕಾರಲ್ಲಿ ಉಳ್ಕೊಬಿಟ್ಟಿದೆ. ಸೆಲ್ಫಿ ಸ್ಟಿಕ್ ಇಲ್ದೇ ಕೈಯೆಲ್ಲ ಮೊಬೈಲ್ ಹಿಡ್ಕೊಂಡು ವೀಡಿಯೋ ಮಾಡೋ ಪರಿಸ್ಥಿತಿ ಬಂದಿದೆ. ಇದು ಏತ ನೀರಾವರಿ, ಇದು ಏತ ನೀರಾವರಿ ಇದು ಅನ್ಸುತ್ತೆ ಇದು. ನೋಡಿ ಇಲ್ಲಿ ಬಂದಿದ್ದು, ಆ ಕಾಲುವೆ ಪಕ್ಕ ಬಂದ್ವಲ್ಲ, ಇದೇ ಇದೇ ಪ್ಲೇಸು.
ಹೌದೌದು, ಇಲ್ಲ ಇಲ್ಲ.
ಇಲ್ಲಿಗೆ ಬಂದು ನಿಂತಿದ್ದೆ ನಾನು, ಇಲ್ಲಿ ಬಂದು ನಿಂತ್ಕೊಂಡು ನೋಡ್ಕೊಂಡು ಹೋದೆ ನಾನು.
ನಾನು ಇಲ್ಲಿ ಸ್ಟೆಪ್ಸ್ ಇದೆಯಲ್ಲ ಬರ್ಬೋದು ಅನ್ಕೊಂಡೆ, ಬಟ್ ಇಲ್ಲಿ ಇದಾಕಿದಾರಲ್ಲ, ಹಂಗಾಗಿ
ಹಾಂ, ಅಲ್ಲಿ ಸ್ಕೂಟಿ ನಿಲ್ಲಿಸಿದ್ದು. ಹಾಂ, ಅಲ್ಲಿ ಅಲ್ಲಿ ಬೇಗ ಗೇಟ್ ಹತ್ರ ಹೋಗೋಣ.
ಓಡ್ತಿರೋದು ನೋಡಿ.
ಬೂಬು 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 ನೋಡಿ ಇಲ್ಲಿ ಬೂಬುನ, ಬೂಬು ಓಡೋಡ್ ಬರ್ತಿದ್ದಾನೆ. Come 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 come. Full ಖುಷಿ ಬೂಬುಗೆ. ಎಲ್ಲಾದರೂ ಸರಿ ಒಟ್ನಲ್ಲಿ ಹೊರಗಡೆ ಹೋಗ್ಬೇಕು, ದಿನಕ್ಕೊಂದ್ಸಲ ಹೊರಗಡೆ ಹೋಗ್ಬೇಕು ಬೂಬುಗೆ. ಇಲ್ಲಿ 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 ಬೂಬು ಎಲ್ಲಿಗೆ ಬಂದಿದ್ಯಾ ಬೂಬು? ಎಲ್ಲಿಗೆ? ಏನು ನೋಡ್ಲಿಕ್ಕೆ ಬಂದಿದ್ಯಾ? ಡ್ಯಾಮು. ಏನು ನೋಡಕ್ ಬಂದಿದ್ಯಾ? ಡ್ಯಾಮು. ಆ ಗಿಡದ ಮೇಲೆಲ್ಲ ಹೋಗ್ಬಾರ್ದು, ಈ ಕಡೆ ಬಾ. ವ್ಯೂ ಸಖತ್ತಾಗಿದೆ. ಇದೇ ಡ್ಯಾಮ್ ಮೇಲೆ. ಇದಕ್ಕೆ ಇಲ್ಲಿ ತನಕ ಮಣ್ಣಿಂದು ಇದು ಕನ್ಸ್ಟ್ರಕ್ಷನು, ಇಲ್ಲಿಂದ ಸಿಮೆಂಟ್ ಕನ್ಸ್ಟ್ರಕ್ಷನ್ ಇಲ್ಲಿ ಇರೋದು. ಫೈನಲಿ ಡ್ಯಾಮ್ ಮೇಲೆ ಇದ್ದೀವಿ, ಫೈನಲಿ ಡ್ಯಾಮ್. ಅಲ್ಲಿ ಆ ಪ್ಲೇಸು ನಾವು ಫೋಟೋ ತೊಗೊಂಡ್ವಲ್ಲ, ಅಲ್ಲಿ ಮುಂದೆ ರೋಡ್ ಹೋಗ್ತಿದೆಯಲ್ಲ ಆ ಪ್ಲೇಸ್ ಅದು.
ಹಾ
ಬೊಬ್ಬು ಕೈ ಇಟ್ಕೊ ನೀನು, ಬೊಬ್ಬದ ಕೈ ಇಟ್ಕೊ,
ಚಿನ್ನಿ ಕಮಾನ್,
ಬೊಬ್ಬು ಮಮ್ಮಿ ಕೈ ಇಟ್ಕೊ, ಮಮ್ಮಿ ಕೈ ಇಟ್ಕೋಬೇಕು.
ಇಲ್ಲಿ ನನ್ನ ಕೈ ಬಾ.
ಇಲ್ಲಿ ಬಾ ಚಿನ್ನಿ,
ಬೂಬು ನೋಡಿ ಇಲ್ಲಿ ಕತೆನ ಓಡ್ತಾ ಬಿದ್ದಿದ್ದಾನೆ.
ಓಡ್ತಿದ್ದ ನಾನು
ಡ್ಯಾಮ್ ಮೇಲೆಲ್ಲ ಹಂಗೆಲ್ಲ ಬಿಡಬಾರ್ದು ಮಕ್ಕಳನ್ನ, ಹಿಡ್ಕೊಬಿಡು, ಕೈ ಹಿಡ್ಕೊಬಿಡು. ಲಾಕ್ ಮಾಡಿದ್ದಾರೆ ಗೇಟು, ಆದರೂ ನಮ್ಮ ಸೇಫ್ಟಿಗೆ ಎಲ್ಲೆಲ್ಲಿ ಏನೇನು ಓಪನ್ ಆಗಿರುತ್ತೆ ಅಂತ ಗೊತ್ತಾಗಲ್ಲ.
ಇಲ್ಲಿ ಇದೆಲ್ಲ.
ನೋಡಿ ಮತ್ತೊಂದು ಬಸ್ ಹೋಗ್ತಿದೆ ಆ ಕಡೆ, ಅಲ್ಲಿ ದೂರದಲ್ಲಿ ಬಸ್ ಹೋಗ್ತಿದೆ. ವಾವ್, ಫೈನಲಿ ಇಲ್ಲಿ ಬಂದ್ವಿ. ಡ್ಯಾಮ್ ಗೇಟ್ ಕ್ಲೋಸ್ ಮಾಡಿ, ಇಲ್ಲ ಓಪನ್ ಇದೆ. ಓಕೆ ಓಕೆ, ಅವ್ನು ಎತ್ಕೊ. Wow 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 wow, ಹಾಗೆ ಇಟ್ಕೊ ಅವನನ್ನು. ಅವನು ಯಾವುದೇ ಕಾರಣಕ್ಕೂ ಬಿಡಬೇಡ ಕೈ.
ಮೌರ್ಯ ಪಾಪ ಹೇಳ್ತಿಲ್ವಾ ಅಲ್ಲಿ?
ಇದು ಒಂದು ಎರಡು ಮೂರು ನಾಲ್ಕು ಗೇಟ್ ಇದೆ. ಸೆಕೆಂಡ್ ಗೇಟ್ ಇದು, ಸೆಕೆಂಡ್ ಗೇಟು ಇದು, ಥರ್ಡ್ ಗೇಟು. ನೋಡಿ ಇಲ್ಲಿ ಈ ಕಡೆ ತೋರಿಸ್ತೀನಿ. Wow, full green green blue ನೀರು, ಬ್ಲೂ ವಾಟ್ರ್ ಫುಲ್. ವಾವ್, ಸಖತ್ತಾಗಿದೆ ವ್ಯೂ ಅಂತೂ. ಪಿಲ್ಲು ಆಲ್ರೆಡಿ ಫೋಟೋ ತೊಗೊಳಕ್ಕೆ ರೆಡಿ ಆಗ್ಬಿಟ್ಟವಳೆ. ಫೋಟೋ ತಗೋತಾರೆ. ಬೂಬುಗೆ ಒಂಥರ ಜೂ ಗಾಡಿಯಿಂದ ಬಿಟ್ಟಂಗೆ ಆಗ್ಬಿಟ್ಟಿದೆ. ಹೋಗೋಣ ಬನ್ನಿ. ಎಲ್ಲಿಗೆ ಎಲ್ಲಿಗೆ? ಇನ್ನು ಮುಂದೆ ಬೇಡಪ್ಪ, ನಾವು ಬರಲ್ಲಪ್ಪ. ಎಲ್ಲಿಗೆ? ಅಲ್ಲೇನಿದೆ? ಏನಿದೆ ನೋಡಿ ಇಲ್ಲಿ ಡ್ಯಾಮ್ದು ಕ್ರಿಸ್ಟ್ ಗೇಟು. ಇಲ್ಲಿ ಕೆಳಗಡೆ ಇಳಿಯೋದು ವೀಲು. ವಾವ್, ಇಲ್ಲಿ ನೀರು ಇಲ್ಲಿ ತನಕ ಇದೆ ನೋಡಿ. ಇಲ್ಲಿ ಗೇಟ್ ತೋರಿಸ್ತೀನಿ. ಇಲ್ಲಿ ನೋಡಿ, ಇಲ್ಲಿ ಎಲ್ಲಿ ತನಕ ಇದೆ ಗೇಟ್ ಮೇಲೆ. ಇನ್ನೇನು ಫ್ಲೋ ಆಗೋಕ್ಕೆ ಅರ್ಧ ಅಡಿ ಇದೆ ಓವರ್ ಫ್ಲೋ ಆಗೋಕ್ಕೆ. ಆಯಿತಾ, ಬನ್ನಿ. ಅಷ್ಟು ತುಂಬಿದ್ಮೇಲೆ ಇನ್ನೂ ಕೆಳಗಡೆ ಹೋಗಿ ತೋರಿಸ್ತೀನಿ. ಇದು ತುಂಬ ಡೇಂಜರಸ್ಸು, ಸ್ವಲ್ಪ ಕೇರ್ಫುಲ್ಲಾಗಿ ಓಡಾಡಬೇಕು. ಇಲ್ಲಿ ನೋಡಿ, ಇಲ್ಲಿ ವಾವ್, ಏನು ವ್ಯೂ ಇದೆ ಇದೆ. ಇಲ್ಲಿಂದ ನೀರು ಬಿಟ್ಟಾಗ ಫುಲ್ಲು ವೈಬ್ರೇಷನ್ ಬರ್ತಾ ಇರುತ್ತೆ. ಫುಲ್ ನೀರು ಬಿಡ್ತಾರಲ್ಲ ಅವಾಗ. ಇಲ್ಲೇನೆ ನೀರು ಬಿಡಲಿಕ್ಕೆ ಈ ಕಡೆ ಒಂದು ಗೇಟು, ಈ ಕಡೆ ಒಂದು ಗೇಟ್ ಇದೆ ನೋಡಿ. ಇಲ್ಲಿ ತೋರಿಸ್ತೀನಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಇದು ಗೇಟ್, ಕ್ರಸ್ಟ್ ಗೇಟು. ಇಲ್ಲಿಂದ ಎಲೆಕ್ಟ್ರಿಕಲ್ಲಿ ಆಪ್ರೇಟ್ ಮಾಡೋದು. ನೋಡಿ ಇಲ್ಲಿ ಜೇನು, ಅಯ್ಯಬ್ಬ ಎಷ್ಟು ದೊಡ್ಡ ಜೇನು ಕಟ್ಟಿದೆ. ಅಯ್ಯೋ ಹೆಜ್ಜೇನು, ಅಯ್ಯಪ್ಪ ಭಯಾನಕ ದೊಡ್ಡ ಜೇನು ಕಟ್ಟಿದೆ ಬಿಲ್ಲು ಇಲ್ಲಿ.
ಅದಕ್ಕೆ
ಉಫ್ ಅಬ್ಬ, ನಾವು ಹೋಗ್ಬಿಡೋಣ, ಇದ್ರ ಸವಾಸನೆ ಬೇಡ. ನೋಡಿ ನಡ್ಗೋಗ್ಬಿಟ್ಟೆ ನಾನಂತೂ. ಅಯ್ಯಯ್ಯಬ್ಬ. ಬನ್ನಿ ಹೋಣ ನಡೀರಿ.
Let's go, let's go.
ನೋಡಿ ಅಲ್ಲಿ
ಬೋಬು ಓಡ್ತಿದ್ದಾನೆ ಹಂಗೆ. ಬೋಬುಗೆ ಫುಲ್ಲು ಫ್ರೀಡಮ್ ಬಿಟ್ಬಿಟ್ಟು, ಹಾಂ ಕೆಳಗಡೆ ಇಳಿದು ಬಿಟ್ರೆ ಇಳಿ ಇಳಿ ಅಂತ ಅಂದರೆ ಇಳಿಯೋದು ಕಷ್ಟ.
ಅವ್ನ್ ಕೆಳಗಡೆ ಇಳಿಯೋದ್ ಕಷ್ಟ ಸ್ವಲ್ಪ, ಇಳಿದ್ರೆ ಇನ್ ಬರೋದ್ ಕಷ್ಟ.
ಕೆಳಗಡೆ ಇಳಿದ್ಮೇಲೆ ಏಯ್ ಏಯ್ ಈ ಕಡೆ ಬಾ, ಕೀಟ್ಲೆ ಅಂದ್ರೆ ಕೀಟ್ಲೆ ಕೋತಿ ನನ್ನ ಮಗ ಬಗ್ ನೋಡಕ್ ಹೋಗ್ತಾರೆ.
ಈಟ್ಲೆ
ಫೋಟೋ ಬೋಬು
ಬೂಬು
ಫೋಟೋ ತಗೋತಾ ಇದೀವಿ.
ನೋಡಿ ಹೆಂಗ್ ಹೋಗ್ತೀರಿ, ಒಂದ್ ರೀಲ್ಸ್ ಮಾಡ್ಬೇಕಿದ್ನ.
ಬೋಬನ ನಮ್ಗಿಂತ ಬಿಟ್ಬಿಟ್ಟು ಬಿಟ್ಬಿಟ್ಟು. ಏ ಬೋಬು ನಿಂತ್ಕೊ ಒಂದು ನಿಮಿಷ. ಓ ಒಬ್ಬನೇ ಹಂಗೆಲ್ಲ ಓಡಾಡ್ತಾರೆ ಡ್ಯಾಮ್ ಮೇಲೆ. ಕೋತಿ ತಗೊಂಬಂದು ಕೈ ಹಿಡ್ಕೊಂಡು ಹೋಗ್ಬೇಕು ಬೋಬು, ಬಿದ್ಬಿಡ್ತೀಯ. ಹಿಡ್ಕೊ ಒಂದು ಕೈ ಜೊತೆ ಬಲ್ಲಿ, ನಾನೇ ಹಿಡ್ಕೋತೀನಿ, ನನ್ನ ಕೈ ಹಿಡ್ಕೊ ಮಗನೇ, ನನ್ನ ಕೈ ಹಾಗೆ ಹಿಡ್ಕೊ. ಹ್ಞೂ ಈಗ ಇಲ್ಲಿ ವಾಟರ್, ನಾನು ಅಲ್ಲಿ ತೋರಿಸಿದ್ದು ಗೇಟ್ ಅಲ್ಲಿ ದೂರ ಮುಂದೆ. ಕೈ ಹಿಡ್ಕೊ ನಂದು, ನನ್ನ ಕೈ ಹಿಡ್ಕೊ. ಹ್ಞೂ ವಾವ್,
ಫಿಶು
ಫಿಶು ಫಿಶ್ ಅಂತ ಮಾರಿ ಹೆಂಗೆ ಏನು ಆ ಕಡೆಯಿಂದ ಹೋಗೋಕ್ಕಾಗಲ್ಲ. ಓ ನೀರೊಳಗೆ ಹೋಗ್ಬಾರ್ದು, ನೀರೊಳಗೆ ಹೋಗ್ಬಾರ್ದು, ನೀರೊಳಗೆ ಹೋದ್ರೆ ಕಷ್ಟ. ಪೀಲು ಅವ್ರು ಲೇಟ್ ಆಗಿದೆ ಅಂತಾರೆ, ಬಾ ಹೋಗೋಣ. ಅಲ್ಲಿ ಬೇಕಿದ್ರೆ ಮುಂದೆ ಹೋಗಿ ನಿಂತ್ಕೊಳ್ಳೋಣ ಅಲ್ಲಿ ಕೆಳಗೆ ಅಲ್ವಾ? ಹೊರಗಡೆ ಹೋದ್ರೆ ಸುಮ್ಮನೆ ಅವ್ರ ಹತ್ರ ಯಾಕೆ ಒಂದು ಮಾತು ಕೇಳೋದು. ಫೈವ್ ತರ್ಟಿ ಆಗಕ್ಕೆ ಬಂತಲ್ಲ, ಸುಮ್ಮನೆ ಹೊರಗಡೆ ಹೋಗೋಣ.
ಅದ
Five fifteen.
ನೋಡಿ, ಇವತ್ತಿಗೆ ಮುಗೀತು ನಮ್ಮ ವಾಟೆಹೊಳೆ ಡ್ಯಾಮ್ ಟ್ರಿಪ್ಪು. ಈ ಕಡೆ ಯಾರಾದರೂ ಹೋಗೋರಿದ್ರೆ ಬಂದು ಹೋಗ್ಬೋದು, ತುಂಬ ಚೆನ್ನಾಗಿದೆ ಪ್ಲೇಸು. ಮತ್ತು ಸ್ವಲ್ಪ ಬಿಸಿಲಿರೋದ್ರಿಂದ ಓಡಾಡೋದಕ್ಕೆ ಸ್ವಲ್ಪ ಹಿಂಸೆ ಅನ್ನಿಸ್ತಿದೆ, ಬಟ್ ನೆರಳಿದ್ದಾಗ ಬಂದರೆ ತುಂಬ ಚೆನ್ನಾಗಿರುತ್ತೆ ವೆದರು. ನೋಡಿ ಮುಂದೆ ಹೋಗ್ತಾ ಇದ್ದಾರೆ, ನಾನು ಒಬ್ಬಳೇ ಹಿಂದೆ ಉಳ್ಕೊಂಡಿದ್ದೀನಿ. ಓಯ್ ಮೌರ್ಯ,
ಮೋಯ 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 ಖುಷಿ ಆಗ್ತಾನೆ.
ಅವನಿಗೆ ಓಡಾಡಿ ಸಾಕಾಗಿ ವಾಕ್ ಮಾಡಿ ಸುಸ್ತಾಗಿದೆ ಅವನಿಗೆ, ಅದಕ್ಕೆ ಅವ್ರ ಅಪ್ಪ ಎತ್ಕೊಂಡಿದ್ದಾರೆ.
ಮೋಯ ಅಲ್ಲಿ ನೋಡು, ಅಲ್ಲಿ ನೋಡು, ಅಲ್ಲಿ ನೋಡು, ನೀರು ನೋಡು,
ಎಷ್ಟು ಒಳ್ಳೆ ವ್ಯೂ ಇದೆ ಅಂದರೆ ಅಬ್ಬಾ ಸಕ್ಕತ್ತಾಗಿದೆ ಮಾತ್ರ. ಇನ್ನೂ ಅಷ್ಟು ದೂರ ಹೋಗಬೇಕು.
ಫೋಟೋ ತೆಗಿ. ಎಷ್ಟಿದೆ
ಏನದು ಸೌಂಡು ಮೌರ್ಯ?
ತುಂಬ ನೀಯ
ಏನು ಸೌಂಡ್ ಮಾಡ್ತಿರೋದು ಚಿನ್ನಿ?
ನೀಯ ನೀಯ ಜೋರಾಗಿ ಹೇಳು ಏನು ನೀಯ ನೀಯ ನೀರು ಅಂತ ಹೇಳು ಮಗನೇ.
ಏನದು? ನೀರು. ಮಿಕ್ಕಿದ್ದೆಲ್ಲ ಮಾತಾಡೋಕೆ ಗೊತ್ತಾಗುತ್ತೆ ಅವನಿಗೆ.
ನೀರು ನೀರು ಬಾಕಿ ಎಲ್ಲ ಮಾತಾಡೋಕ್ಕಾಗತ್ತೆ.
ಹಾಂ,
ನೀರು ಹಾಲು ಅನ್ನೋದಕ್ಕೆ ನೀರು, ಹಾಲು ನೀರು ಅನ್ನೋದಕ್ಕೆ ನೀಯ, ಹಾಂ ಹಾಲು ಅನ್ನೋದಕ್ಕೆ ಆಬ, ಒಬ್ಬ ನೀಯೋ ಒಬ್ಬ ನೀಯೋ ತಗೋರು.
ಅವಾಗ ಚಿಕ್ಕದ್ರಲ್ಲಿ ಏನು ಹೇಳ್ತಿದ್ದ ಅದನ್ನೇ ಹೇಳ್ತಾನೆ. ಹಾ ಬಾ.
ಏನು ಮಗನ?
ಚಿನ್ನಿ
ಸ್ನೇಹಿತರೆ, ಇವತ್ತು ಆ, ಕೊನೆಗೂ ವಾಟೆಹೊಳೆ ಡ್ಯಾಮ್ನ ಟ್ರಿಪ್ನ ಮುಗಿಸ್ಕೊಂಡು ಆರಾಮಾಗಿ ಇವತ್ತು ಎಲೆಕ್ಟ್ರಿಕ್ ಸ್ಕೂಟಿ ಎತ್ಕೊಂಡು ಬಂದಿದ್ವಿ.
ನೋಡ್ಕೊಂಡು
ಒಂದು ಇಪ್ಪತ್ತೈದು ಕಿಲೋಮೀಟರ್ ಅಂದ್ರೆ ಆರಾ- ಇರೋದ್ರಿಂದ ಏನು ತೊಂದರೆ ಇಲ್ಲ.
ಹಾ
ಒಂದು ಮೂವತ್ತು ಕಿಲೋಮೀಟರ್ ಆದರೂ ನೋ ಪ್ರಾಬ್ಲಮ್ ಅಲ್ವಾ, ಆರಾಮಾಗಿ ಹೋಗಿ ಬರ್ಬೋದು.
ಹೌದು, ಆರಾಮಾಗಿ ಹೋಗಿ ಬರ್ಬೋದು. ತರ್ಟಿ ಕಿಲೋಮೀಟರ್ಸ್ ಹೋಗ್ಲಿಕ್ಕೆ ಮತ್ತೆ ತರ್ಟಿ ಕಿಲೋಮೀಟರ್ಸ್ ಬರ್ಲಿಕ್ಕೆ.
ಹಾಂ ಹಾಂ ಇದೊಂದು ಏಯ್ಟಿ ಫೈವ್ ಏಯ್ಟಿ ಅಂತೂ ಬಂದೇ ಬರುತ್ತೆ.
ಹಾ
ಫುಲ್ ಚಾರ್ಜ್ ಮಾಡ್ಕೊಂಡ್ರೆ ಏನು ಸಮಸ್ಯೆ ಇಲ್ಲ. ಸೊ ಇವಾಗ ಮುಗಿಸ್ಕೊಂಡು ಹೋಗ್ತಿದ್ವಿ. ವಿಡಿಯೋ ನಿಮಗೆಲ್ಲ ತುಂಬ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ.
ಎಲ್ರು ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಹೀಗೇನೆ.
ಎಲ್ಲರೂ ದಯವಿಟ್ಟು ನಿಮ್ಮ ಸಪೋರ್ಟ್ ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಆ, ಮುಂದಿನ ವಿಡಿಯೋದಲ್ಲಿ ನಾವು ಸಿಗ್ತೀವಿ. ಮುಂದೆ ಚಿಕ್ಕಮಗಳೂರು ಸುತ್ತಮುತ್ತ ಇರುವಂಥ ಪ್ಲೇಸ್ಗಳನ್ನ ತೋರಿಸೋ ಪ್ರಯತ್ನ ಮಾಡ್ತೀವಿ. ಅಲ್ಲಿವರೆಗೂ ಎಲ್ರಿಗೂ ನಮ್ಮ ನಿಮ್ಮ ಈ ಪ್ರೋತ್ಸಾಹ ಹೀಗೆ ಇರಲಿ ಅಂತ ಹೇಳಿ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳು. ಬಾಯ್ ಬಾಯ್ ಹೇಳು ಮಗನ.
Thank you, bye bye Maurya.
ಬಾಯ್.